ಪುತ್ತೂರು ಬ್ರ್ಯಾಂಡ್ ಮಂಗಳೂರು ಕಾರ್ಯರೂಪಕ್ಕೆ ಬರುವಲ್ಲಿ ಜಿಲ್ಲೆಯ ಪತ್ರಕರ್ತರ ಕೊಡುಗೆ ಸಾಕಷ್ಟಿದೆ. ಅದೇ ರೀತಿ ಜಿಲ್ಲೆಯ ಎರಡನೇ ಅತಿ ದೊಡ್ಡ ನಗರವಾಗಿರುವಂತಹ ಪುತ್ತೂರನ್ನ ಕೇಂದ್ರೀಕರಿಸಿಕೊಂಡು ಬ್ರ್ಯಾಂಡ್ ಪುತ್ತೂರು ಪರಿಕಲ್ಪನೆ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಪತ್ರಕರ್ತರು ಮುಂದೆ ನಿಂತು ಮಹತ್ವದ ಕೊಡುಗೆ ನೀಡಬೇಕು ಎಂದು ಪುತ್ತೂರು ನಗರಸಭೆ ಪೌರಾಯುಕ್ತರಾದ ಮಧು ಎಸ್ ಮನೋಹರ ಹೇಳಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಪುತ್ತೂರು ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಪತ್ರಿಕಾ ದಿನಾಚರಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪುತ್ತೂರು ನಗರದ ಆಡಳಿತ ಸುಧಾರಣೆ ಮಾಡುವಲ್ಲಿ ಪತ್ರಕರ್ತರು ಸಾಕಷ್ಟು ಕೊಡುಗೆಯನ್ನ ನೀಡುತ್ತಿದ್ದಾರೆ. ಮಾಧ್ಯಮಗಳಲ್ಲಿ ಬರುವಂತಹ ಟೀಕೆ, ವಿಮರ್ಶೆ, ಸಮಸ್ಯೆ ಬಿಂಬಿತ ಸುದ್ದಿಗಳನ್ನ ನಾವು ಧನಾತ್ಮಕವಾಗಿ ಸ್ವೀಕರಿಸಿಕೊಂಡು ಸಾಕಷ್ಟು ಬದಲಾವಣೆ ತಂದಿದ್ದೇವೆ ಎಂದು ನುಡಿದ್ರು. ಲೇಖನ ಬಹಳ ಹರಿತವಾದುದು, ಅದು ಬಹುದೊಡ್ಡ ಕ್ರಾಂತಿ ಮಾಡಬಲ್ಲುದು. ಆರಂಭದ ಕಾಲಘಟ್ಟದಲ್ಲಿ ಪತ್ರಿಕೆಗಳು ದೇಶದ ಸ್ವಾತಂತ್ರ್ಯಕ್ಕಾಗಿ ಕೆಲಸ ಮಾಡಿದವು. ಸ್ವಾತಂತ್ರ್ಯದ ನಂತರದಲ್ಲಿ ಮಾಧ್ಯಮಗಳು ದೇಶ ಸುಧಾರಣೆಗಾಗಿ ಕೆಲಸ ಮಾಡ್ತಾ ಇವೆ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಮಾಧ್ಯಮ ಮಾಹಿತಿ ಸಾಕಷ್ಟು ವೇಗವಾಗಿದೆ. ಆದರೆ ಜೊತೆಗೆ ಸುಳ್ಳು ಸುದ್ದಿಗಳ ವಿಜೃಂಭಣೆಯೂ ಆಗ್ತಾ ಇದೆ. ಈ ವಿಚಾರದಲ್ಲಿ ಕಾರ್ಯನಿರತ ಪತ್ರಕರ್ತರು ಎಚ್ಚರ ವಹಿಸುವ ಅಗತ್ಯವಿದೆ ಎಂದು ನುಡಿದ್ರು. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ ಪುತ್ತೂರು ತಾಲೂಕು ಘಟಕದ ಅಧ್ಯಕ್ಷರಾದ ಪುತ್ತೂರು ಉಮೇಶ್ ನಾಯಕ ಮಾತನಾಡಿ, ಪತ್ರಿಕೆ ಮತ್ತು ಸಾಹಿತ್ಯ ಬೇರೆಯಲ್ಲ, ಅಭಿವ್ಯಕ್ತಿಯ ವಿಧಾನ ಮಾತ್ರ ಬೇರೆ ಇರಬಹುದು. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿರುವಂತಹ ಪತ್ರಿಕೋದ್ಯಮ ಇತರ ಮೂರು ಅಂಗಗಳು ತಪ್ಪಿದಾಗ ತಿದ್ದುವ ಮಹೋನ್ನತ ಕೆಲಸವನ್ನ ಮಾಡ್ತಿದೆ. ಅವುಗಳನ್ನ ಅಲುಗಾಡಿಸುವಂತಹ ಶಕ್ತಿಯೂ ಮಾಧ್ಯಮಕ್ಕಿದೆ ಎಂದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ ಇಂತಾಜೆ ಮಾತನಾಡಿ, ಜಿಲ್ಲಾ ಸಂಘದಿಂದ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ, ಇದು ಎಲ್ಲಾ ತಾಲೂಕು ಮಟ್ಟದಲ್ಲೂ ನಡೆಯಲಿದೆ ಎಂದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಉನ್ನತ ಸಾಧನೆ ಮಾಡಿದ ಸಂಘದ ಸದಸ್ಯರ ಮಕ್ಕಳಾದ ಪುಣ್ಯಶ್ರೀ, ಸಿಹಾ ಸಂಬ್ರ ಮತ್ತು ಕೃತಿಕಾ ಅವರನ್ನ ಸಂಘದ ಪರವಾಗಿ ಕನ್ನಡ ಸಾಹಿತ್ಯ ಪರಿಷತ್ ಪುತ್ತೂರು ತಾಲೂಕು ಘಟಕದ ಅಧ್ಯಕ್ಷರಾದ ಪುತ್ತೂರು ಉಮೇಶ್ ನಾಯಕ ಸನ್ಮಾನಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪುತ್ತೂರು ಸಂಘದ ಅಧ್ಯಕ್ಷ ಸಿದ್ದಿಕ್ ನೀರಾಜೆ, ಪ್ರಧಾನ ಕಾರ್ಯದರ್ಶಿ ಶಶಿಧರ್ ರೈ ಕುತ್ಯಾಲ, ಕೋಶಾಧಿಕಾರಿ ಸಂಶುದ್ದೀನ್ ಸಂಪ್ಯ, ಜಿಲ್ಲಾ ಸಂಘದ ಕೋಶಾಧಿಕಾರಿ ಪುಷ್ಪರಾಜ್ ಬಿಎನ್, ಸಂಘದ ಸದಸ್ಯ ಮೇಘಾ ಪಾಲಿತಾಡಿ, ಸದಸ್ಯ ಸುಧಾಕರ್ ಸುವರ್ಣ, ಸಂಘದ ಎಲ್ಲಾ ಸದಸ್ಯರು ಈ ಸಂದರ್ಭ ಉಪಸ್ಥಿತರಿದ್ದರು.
ಸಾಹಿತ್ಯಕ್ಕೂ ಒಂದು ಅವಿನಾಭಾವ ಸಂಬಂಧ. ಯಾಕೆಂತ ಹೇಳಿದರೆ ಪತ್ರಿಕೆ, ಪತ್ರಿಕಾ ಕ್ಷೇತ್ರ ಮತ್ತು ಸಾಹಿತ್ಯ ಬೇರೆ ಅಲ್ಲ. ಒಂದರ್ಥದಲ್ಲಿ ಪತ್ರಿಕೆಯಲ್ಲಿ ಬಿತ್ತರಿಸುವಂತಹ ವಿಚಾರಗಳು ಕೂಡ ಬಹಳ ಸಾಹಿತ್ಯಿಕವಾಗಿಯೇ ಮೂಡಿಬಂದು ಸಾಹಿತ್ಯದ ಒಂದು ವಿಶೇಷತೆಯನ್ನು, ಸಾಹಿತ್ಯದ ಒಂದು ಪ್ರಕಾರವನ್ನು ಪತ್ರಿಕೆಗಳ ಮೂಲಕ ಬಿತ್ತರಿಸುವಂತಹ ಕಾರ್ಯವನ್ನು ಪತ್ರಿಕಾ ರಂಗದಲ್ಲಿ ನಾವು ನೋಡ್ತಾ ಇದ್ದೇವೆ.
ಪ್ರಜಾಪ್ರಭುತ್ವದಲ್ಲಿ ನಾಲ್ಕು ಆಧಾರ ಸ್ತಂಭಗಳಲ್ಲಿ ನಾವು ಏನು ಕರೀತಾ ಇದ್ದೇವೋ, ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ, ಅದೇ ರೀತಿಯಲ್ಲಿ ಪತ್ರಿಕಾ ರಂಗ. ಇದು ನಮ್ಮ ಪ್ರಜಾಪ್ರಭುತ್ವದ ಒಂದು ಆಧಾರ ಸ್ತಂಭ. ಆದರೆ ಈ ಆಧಾರ ಸ್ತಂಭಗಳಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದರೆ, ಉಳಿದ ಮೂರು ಆಧಾರ ಸ್ತಂಭಗಳನ್ನು ಅಲುಗಾಡಿಸುವಂಥ ಸಾಮರ್ಥ್ಯ, ಶಕ್ತಿ ಇರುವಂಥದ್ದು ಪತ್ರಿಕಾ ರಂಗಕ್ಕೆ. ಸಮಾಜದ ಅಂಕುಡೊಂಕುಗಳನ್ನು, ಓರೆ ಕೋರೆಗಳನ್ನು ಅಥವಾ ಈ ಮೂರು ಆಧಾರ ಸ್ತಂಭಗಳಲ್ಲಿ ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಇದರಲ್ಲಿರುವಂಥ ಲೋಪದೋಷಗಳನ್ನು ಎತ್ತಿ ತೋರಿಸುವಂಥ, ಸಮಾಜಕ್ಕೆ ತೋರಿಸುವಂಥ ಒಂದು ಸಾಮರ್ಥ್ಯ ಇರುವಂಥದ್ದು, ಶಸ್ತ್ರ ಇರುವಂಥದ್ದು ನಮ್ಮ ಪತ್ರಕರ್ತರ ಕೈಯಲ್ಲಿರುವಂಥ ಲೇಖನಿ. ಒಂದು ಜನಸಾಮಾನ್ಯ ವ್ಯಕ್ತಿಯನ್ನು ಕೂಡ ಜನನಾಯಕನಾಗಿ ಮಾಡಿ ಆ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿಯನ್ನಾಗಿ ಮಾಡುವಂಥ ಸಾಮರ್ಥ್ಯ ಇದೆ ಅಂತ ಹೇಳಿದರೆ ಅದು ಪತ್ರಿಕಾ ರಂಗಕ್ಕೆ, ಪತ್ರಿಕಾ ಕ್ಷೇತ್ರಕ್ಕೆ. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಅಥವಾ ದೇಶದ ಯಾವುದೇ ಉನ್ನತ ಹುದ್ದೆಯಲ್ಲಿರುವಂಥ ವ್ಯಕ್ತಿಯನ್ನು ಆ ವ್ಯಕ್ತಿ ಮಾಡಿದ ಲೋಪದೋಷಗಳು ಅಥವಾ ಬೇರೆ ಬೇರೆ ವಿಚಾರಗಳಿಂದಾಗಿ ಅವರ ಅವರನ್ನು ಸಮಾಜದ ಮುಂದೆ ಅವರು ಮಾಡಿರುವಂಥ ದುಷ್ಕೃತ್ಯಗಳನ್ನು ಸಮಾಜ ಮುಂದೆ ಸಮಾಜದ ಮುಂದಕ್ಕೆ ತೋರಿಸಿ ಅವರನ್ನು ಮತ್ತೆ ಜನಸಾಮಾನ್ಯನ ಒಂದು ಆಸನದಲ್ಲಿ ಕೂರಿಸುವಂಥ ಸಾಮರ್ಥ್ಯ ಇದೆ ಅಂತ ಹೇಳಿದರೆ ಅದು ಪತ್ರಿಕಾ ರಂಗಕ್ಕೆ, ಪತ್ರಿಕಾ ಕ್ಷೇತ್ರಕ್ಕೆ ಮಾತ್ರ. ಈ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆಯನ್ನು ನಾವೆಲ್ಲ ದೇಶವ್ಯಾಪಿಯಾಗಿ ಆಚರಿಸ್ತಾ ಇದ್ದೇವೆ. ಒಂದರ್ಥದಲ್ಲಿ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದರು, ನಮ್ಮದೇ ಮನೆಯಲ್ಲಿ ನಾವು ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮ ಅಂತೇಳಿ. ನಿಜವಾಗ್ಲೂ ಬಹಳ ಸಮಯೋಚಿತವಾದಂಥ ನಿರ್ಧಾರ ಪತ್ರಿಕಾ ಕ್ಷೇತ್ರದಿಂದ ಅಥವಾ ನಮ್ಮ ಪತ್ರಿಕಾ ಸಂಘದಿಂದ. ಯಾಕಂತ ಹೇಳಿದರೆ ದುಂದು ವೆಚ್ಚ ಮಾಡಿ ಯಾವುದೇ ಫಲಶ್ರುತಿ ಇಲ್ಲದೆ ಕಾರ್ಯಕ್ರಮ ಮಾಡುವಂಥ ಮಾಡುವ ಬದಲಿಗೆ ಮಾತ್ರವಲ್ಲದೆ ಇವತ್ತಿನ ಅಗತ್ಯತೆಯೂ ಕೂಡ ಹೌದು. ಯಾಕಂತ ಹೇಳಿದರೆ ಇವತ್ತು ಈ ಒಂದು ಧಾರಾಕಾರವಾಗಿ ಮಳೆ ಸುರಿತಿರುವಂಥ ಸಮಯ ಎಲ್ಲೆಡೆ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಕುಸಿತ ಇಲ್ಲಿ ಕುಸಿತ ಅಂತ ಹೇಳುವಂಥ ಒಂದು ಆ ದುಃಖದ ಸಮಯದಲ್ಲಿ ನಾವು ಆಡಂಬರದ ಕಾರ್ಯಕ್ರಮ ಮಾಡುವ ಬದಲಿಗೆ ಅರ್ಥಪೂರ್ಣವಾದಂಥ ಸರಳ ಕಾರ್ಯಕ್ರಮವನ್ನು ನಾವು ಈ ಒಂದು ಪತ್ರಿಕಾ ಸಂಘದ ಒಂದು ಮನೆಯಲ್ಲೇ ಕಚೇರಿಯಲ್ಲಿ ಮಾಡುವಂಥದ್ದು ನಿಜವಾಗಿಯೂ ಒಂದು ಅಭಿನ ಅಭಿನಂದನೀಯ ಕಾರ್ಯ ಅಂತೇಳಿ ಹೇಳ್ತಾ, ಜೊತೆಗೆ ಇವತ್ತು ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದರು, ಈ ಸಂಘದ ಸ್ಥಾಪಕಾಧ್ಯಕ್ಷರ ಹೆಸರನ್ನು ಶಾಶ್ವತವನ್ನಾಗಿರಿಸುವ ನಿಟ್ಟಿನಲ್ಲಿ ಒಂದು ವಿದ್ಯಾರ್ಥಿ ವೇತನವೋ ಅಥವಾ ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂತೇಳಿ. ಯಾಕಂತೇಳಿದರೆ ಸಂಘ ಬೆಳೆದು ಬಂದಂತಹ ಒಂದು ದಾರಿಯನ್ನು ಮರೆಯದೆ ಅವರನ್ನು ಸ್ಮರಿಸಿ ಅವರ ಹೆಸರನ್ನು ಶಾಶ್ವತವಾಗಿ ಮಾಡುವ ನಿಟ್ಟಿನಲ್ಲಿ ತಾವಿಟ್ಟ ಹೆಜ್ಜೆ ನಿಜಕ್ಕೂ ಒಂದು ಅಭಿನಂದನೀಯ ಅಂತ ಹೇಳ್ತೇವೆ. ಯಾಕಂತ ಹೇಳಿದರೆ ನಿನ್ನೆ ಇದ್ದ ಒಂದು ಹುದ್ದೆಯಲ್ಲಿ ಇವತ್ತು ಬೇರೆಯವರಿದ್ದಾರೆ, ಇವತ್ತು ಬೇರೆಯವರು ಇರುವಂಥ ಹುದ್ದೆಯಲ್ಲಿ ನಾಳೆ ಇನ್ನೊಬ್ಬರು ಇರ್ತಾರೆ. ಇದು ಯಾವುದೇ ಅಧಿಕಾರ ಅಥವಾ ಹುದ್ದೆ ಶಾಶ್ವತವಲ್ಲ ಅಂತ ಹೇಳುವಂಥ ವಿಚಾರವನ್ನು ಕೂಡ ನಾವಿಲ್ಲಿ ಅರ್ಥೈಸಿಕೊಂಡು ಒಂದು ಸ್ಥಾಪನೆ ಮಾಡಿರುವಂಥ ವ್ಯಕ್ತಿಗಳನ್ನು ನೆನಪಿಸುವ ಕಾರ್ಯ ಅಭಿನಂದನೆಯ ಹೇಳ್ತಾ ಇದ್ದೇನೆ. ಜೊತೆಗೆ ಪತ್ರಕರ್ತ ಮಿತ್ರರ ಮನೆಯ ಮಕ್ಕಳು ಸಾಧನೆ ಮಾಡಿದ್ದಾರೆ, ಆ ಮಕ್ಕಳನ್ನು ಕೂಡ ಇವತ್ತು ಇಲ್ಲಿ ಅಭಿನಂದಿಸುವ ಕಾರ್ಯ ಆಗಿದೆ. ಅವರಿಗೆ ಮುಂದಿನ ಜೀವನದಲ್ಲಿ ಕೂಡ ಅವರು ಯಶಸ್ಸನ್ನು ಸಾಧಿಸಿ ಪತ್ರಕರ್ತರಿಗೆ ಮಾತ್ರವಲ್ಲದೆ ಇಡೀ ಊರಿಗೆ ಕೂಡ ಅವರು ಹೆಸರನ್ನು ತರುವ ಕೆಲಸ ಮಾಡಬೇಕಂತೇಳಿ ಅವರಿಗೆ ಅಭಿನಂದನೆಯನ್ನು ಹಾಗೂ ಆಶೀರ್ವಾದವನ್ನು ನೀಡ್ತಾ, ಜೊತೆಗೆ ಇಲ್ಲಿ ಇರುವಂತಹ ಎಲ್ಲ ಗಣ್ಯರಿಗೂ ಪ್ರೀತಿಪೂರ್ವಕವಾಗಿ ವಂದಿಸ್ತಾ ಇದ್ದೇನೆ. ಮತ್ತೆ ಈಗಾಗಲೇ ನಮ್ಮ ಪುತ್ತೂರಿನ ನೆಚ್ಚಿನ ಜನ ಮೆಚ್ಚಿದ ಅಧಿಕಾರಿ ಅಂತ ಹೇಳಿ ಹೆಸರನ್ನು ಪಡೆದಿರುವಂಥ ಶ್ರೀಯುತ ಮಧುಮನೋಹರವರು ಹೇಳಿದರು ಶ್ರೀಯುತ ಇಂದಾಜೆ ಶ್ರೀನಿವಾಸ ನಾಯಕ್ ಅವರ ಬಗ್ಗೆ. ಜಿಲ್ಲಾಧ್ಯಕ್ಷರ ನೆಲೆಯಲ್ಲಿ ಒಂದು ಪತ್ರಕರ್ತರ ಸಂಘದ ಒಂದು ಅಧ್ಯಕ್ಷರು ಯಾವ ರೀತಿ ಹೊಸತನವನ್ನು ತರಬಹುದು, ರಾಜ್ಯವ್ಯಾಪಿಯಾಗಿ ಮುಖ್ಯಮಂತ್ರಿಗಳ ಗಮನ ಸೆಳೆಯುವಂಥ ಒಂದು ಕಾರ್ಯಕ್ರಮ ಅಂತ ಒಂದು ಬ್ರ್ಯಾಂಡ್ ಮಂಗಳೂರು ಇರ್ಬೋದು ಅಥವಾ ಗ್ರಾಮ ವಾಸ್ತವ್ಯ ಇರ್ಬೋದು, ಇನ್ನೇನೋ ಕಾರ್ಯಕ್ರಮಗಳನ್ನು ವಿನೂತನತೆಯನ್ನು ತಂದು ಎಲ್ಲರ ಜನವನ್ನು ಜನರ ಒಂದು ಮೆಚ್ಚುಗೆಗೆ ಪಾತ್ರರಾದಂತಹ ಜಿಲ್ಲಾಧ್ಯಕ್ಷರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ಅಭಿನಂದಿಸ್ತಾ ಇದ್ದೇನೆ. ಜೊತೆಗೆ ಪುತ್ತೂರಿನ ಅಧ್ಯಕ್ಷರಾಗಿರುವಂತಹ ಸಿದ್ದಿಕ್ ಅವರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಮತ್ತೆ ಈ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಸಾರ, ಮುದ್ರಣ ಮತ್ತೆ ಮನೆಗೆ ಪತ್ರ ಪತ್ರವನ್ನು ಅಥವಾ ಪತ್ರಿಕೆಯನ್ನು ತಲುಪಿಸುವಂತಹ ಸಾಮಾನ್ಯ ವ್ಯಕ್ತಿಗೂ ಕೂಡ ಅಭಿನಂದನೆಯನ್ನ ಈ ಪತ್ರಿಕಾ ದಿನಾಚರಣೆಯನ್ನ ದಿನಾಚರಣೆ ಅಭಿನಂದನೆಯನ್ನು ತಿಳಿಸ್ತಾನೆ. ವಂದನೆಗಳು.
ಹೆಚ್ಚಿನ ಗಮನ ಕೊಡಬೇಕು ಅಂತ ಇದರೊಟ್ಟಿಗೆ ನಾವು ಕಳೆದ ವರ್ಷದಿಂದ ನಮ್ಮ ಜಿಲ್ಲಾ ಸಂಘದಿಂದ ನಮ್ಮ ಪತ್ರಕರ್ತರ ವೆಲ್ಫೇರ್ ಫಂಡಿನಿಂದ ನಾವು ಈಗಾಗಲೇ ನಿಮ್ಗೆ ಗೊತ್ತಿದೆ, ಕಳೆದ ವರ್ಷ ನಾವು ಎಲ್ಲ ಪತ್ರಕರ್ತರಿಗೆ ಇನ್ನೂರ ತೊಂಬತ್ತಾರು ಮಂದಿ ಸದಸ್ಯರಿಗೆ ನಾವು ಅಂಚೆ ಇಲಾಖೆಯ ಮೂಲಕ ಒಂದು ವಿಮೆಯನ್ನು, ಆರೋಗ್ಯ ವಿಮೆಯನ್ನು ಕೂಡ ಮಾಡಿದ್ದೇವೆ. ಈ ಆಗಸ್ಟ್ ಇಪ್ಪತ್ತ ಎರಡಕ್ಕೆ ಅದೊಂದು ಮುಗೀತದೆ. ಅದನ್ನು ಕೂಡ ಮೊನ್ನೆ ನಾವು ಮೀಟಿಂಗಲ್ಲಿಟ್ಟು ಅದಕ್ಕೆ ಬರುವ ಒಂದೂವರೆ ಲಕ್ಷ ರೂಪಾಯಿ ಖರ್ಚನ್ನು ಕೂಡ ನಮ್ಮ ಜಿಲ್ಲಾ ಸಂಘದ ವೆಲ್ಫೇರ್ ಫಂಡಿನ ಅದಕ್ಕೆ ಭರಿಸಿ ಈ ತಿಂಗಳು ಕೂಡ ಮುಂದಿನ ತಿಂಗಳು ಆಗಸ್ಟ್ ಎರಡನೇ ವಾರದಲ್ಲಿ ಎಲ್ಲ ಪೋಸ್ಟ್ ಆಫೀಸ್ಗಳಲ್ಲಿ ನಾವು ಈಗಾಗಲೇ ಮಾತುಕತೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲೂ ಕಳೆದ ವರ್ಷ ಮಾಡಿದ ಹಾಗೆ ಆಯಾ ತಾಲೂಕು ಸಂಘಗಳ ಮೂಲಕ ಇಲ್ಲಿ ಪೋಸ್ಟಲ್ ಆಫೀಸರ್ಸ್ಗಳನ್ನು ಇಲ್ಲಿಗೆ ಕರೆಸಿ ಇಲ್ಲಿ ಒಂದು ಪೋಸ್ಟಲ್ ವಿಮಾ ಯೋಜನೆಯನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಇದರೊಟ್ಟಿಗೆ ನಮಗೆ ಅತ್ಯಂತ ಮುಖ್ಯವಾಗಿ ನಾವು ಈ ಸತಿ ಸುವರ್ಣ ಸಂಭ್ರಮ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕು ಮಟ್ಟದ ಸಂಘಗಳನ್ನು ಗುರುತಿಸಿ ಅವರನ್ನು ಸಂಘದ ಅಧ್ಯಕ್ಷರನ್ನು ಸಂಚಾಲಕರನ್ನು ಮಾಡಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಮಾತ್ರ ಮಂಗಳೂರಲ್ಲಿ ಇರ್ತದೆ. ಮತ್ತು ಪ್ರತಿ ತಿಂಗಳು ಒಂದೊಂದು ತಾಲೂಕಲ್ಲಿ ಸುವರ್ಣ ಸಂಭ್ರಮ ಕಾರ್ಯಕ್ರಮವನ್ನು ತಾಲೂಕು ಸಂಘದ ಸದಸ್ಯರೊಟ್ಟಿಗೆ ಮತ್ತು ಈ ಸಂಘ ಈ ಊರಿನ ಗಣ್ಯರೊಂದಿಗೆ ಯಾರು ನಮ್ಮ ಹಿರಿಯ ಪತ್ರಕರ್ತರಿದ್ದಾರೆ ಅವರನ್ನು ಗುರುತಿಸುವುದು ಮತ್ತು ಅವರನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಕ್ಕೆ ನಾನು ಮತ್ತು ಜಿಲ್ಲಾ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಆಹ್ವಾನವನ್ನು ಕೋರ್ತಾ ಇದ್ದೇನೆ. ಇದರೊಟ್ಟಿಗೆ ನಾನು ಈ ಬಾರಿ ನನಗೆ ರಾಜ್ಯ ಸರ್ಕಾರ ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಸಮಿತಿಯ ರಾಜ್ಯ ಸಮಿತಿಯ ಸದಸ್ಯರನ್ನ ಕೂಡ ಮಾಡಿ ನಾವೀಗ ಮೂರು ಸಭೆಗಳನ್ನು ನಾವು ಆಲ್ರೆಡಿ ಬೆಂಗಳೂರಿನಲ್ಲಿ ವಾರ್ತಾ ಇಲಾಖೆಯಲ್ಲಿ ಮಾಡಿದೆ. ಇದಕ್ಕೆ ಮುಖ್ಯಮಂತ್ರಿಯವರ ಮಾಧ್ಯಮ ಸಲಹೆ ಕೆ ವಿ ಪ್ರಭಾಕರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆಗಳನ್ನು ನಡೀತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಒಬ್ಬರು ಸದಸ್ಯರಾಗಿದ್ದಾರೆ. ವಿಶೇಷವಾಗಿ ಆರಂಭದ ದಿನಗಳಲ್ಲಿ ಈ ಬಸ್ ಪಾಸ್ ಗ್ರಾಮೀಣ ಪತ್ರಕರ್ತರಿಗೆ ಸಿಗುವ ಸೌಲಭ್ಯಗಳು ಬಹಳಷ್ಟು ಕಮ್ಮಿ ಇತ್ತು. ಯಾಕೆಂದರೆ ಇದನ್ನು ಫುಲ್ ಟೈಮ್ ಇರುವವರಿಗೆ ಮಾತ್ರ ಈ ಗ್ರಾಮೀಣ ಬಸ್ ಪಾಸ್, ಸರ್ಕಾರಿ ಬಸ್ ಪಾಸ್ ಕೊಡುವುದು ಅಂತೇಳಿ ಇಲಾಖೆಯ ಅಧಿಕಾರಿಗಳು ಹೇಳಿದ್ರಾದರೆ, ನಾವು ಎರಡು ಮೀಟಿಂಗ್ಗಳಲ್ಲಿ ಇದಕ್ಕೆ ಹೋರಾಟ ಮಾಡಿದ ಪರಿಣಾಮವಾಗಿ ಇವತ್ತು ತಾಲೂಕಿನಲ್ಲಿ ಯಾರು ನಮ್ಮ ಅರೆಕಾಲಿಕ ಪತ್ರಕರ್ತರಿದ್ದಾರೆ, ಫುಲ್ ಟೈಮ್ ಅಲ್ಲ ಪಾರ್ಟ್ ಟೈಮ್ ಯಾರಿದ್ದಾರೆ ಅವರಿಗೂ ಕೂಡ ಈ ಒಂದು ಬಸ್ ಪಾಸನ್ನು ವಿಶೇಷವಾಗಿ ಗ್ರಾಮೀಣ ಪತ್ರಕರ್ತರಿಗೆ ಸಿಗಬೇಕು ಎಂಬ ಹಿನ್ನೆಲೆಯಲ್ಲಿ ಈ ಸರ್ತಿ ಅದಕ್ಕೆ ವ್ಯವಸ್ಥೆಯನ್ನು ಮೊನ್ನೆ ಆಲ್ರೆಡಿ ಸರ್ಕಾರ ನೋಟಿಫಿಕೇಶನ್ ಮಾಡಿದೆ. ಆ ಗ್ರಾಮೀಣ ಭಾಗದಲ್ಲೂ ಅದರಲ್ಲೂ ಕೂಡ ಬೇರೆ ಬೇರೆ ಪತ್ರಿಕೆಗಳಿಗೆ ಕೆಲಸ ಮಾಡುವ ಪತ್ರಕರ್ತರು ಖಂಡಿತ ಆ ಪ್ರಯೋಜನವನ್ನು ಪಡಬೇಕು. ಏನು ಇದಕ್ಕೇನಿಲ್ಲ, ಒಂದು ತಾವು ಮಾಡಿದ ಆ ಸಂಸ್ಥೆಯ ಒಂದು ಸಂಪಾದಕರ ಪತ್ರ ಇಲ್ಲದಿದ್ದರೆ ತಮಗೆ ತಿಂಗಳಿಗೆ ವೇತನ ಬರುವ ಒಂದು ಪಾಸ್ಬುಕ್ ಅದರ ಕಾಪಿ ಇದ್ದರೆ ಸಾಕು. ಯಾವುದಾದ್ರೂ ಒಂದು ಇದ್ದರೆ ಆನ್ಲೈನ್ ಮೂಲಕ ನಿಮಗೆ ನೇರವಾಗಿ ಇದರಲ್ಲಿ ಕೇ ಏನು ಕೇಳ್ತಾ ಇಲ್ಲ, ನಿಮ್ಮದು ವೇತನ ಒಂದು ಸರ್ಟಿಫಿಕೇಟ್ ಇಲ್ಲ ಬ್ಯಾಂಕ್ ಪಾಸ್ಬುಕ್ ಅದು ಕಾಪಿ ಕೂಡ ಆಗುತ್ತೆ. ಇಲ್ಲದಿದ್ದರೆ ಸಂಪಾದಕರ ಪತ್ರ ಯಾವುದಾದ್ರು ಒಂದೊಂದಿದ್ದರೆ ಅಪ್ಲೋಡ್ ಮಾಡಿದರೆ ಖಂಡಿತವಾಗಿಯೂ ಇದರ ಪ್ರಯೋಜನವನ್ನು ಗ್ರಾಮೀಣ ಪತ್ರಕರ್ತರು ಪಡ್ಕೊಳ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಿದ್ದೇನೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹತ್ತೊಂಬತ್ತು ಅರ್ಜಿಗಳು ಈಗಾಗಲೇ ಸಲ್ಲಿಕೆ ಆಗಿದೆ. ಅದನ್ನು ಎಲ್ಲ ಅರ್ಜಿಗಳು ಒಂದೆರಡು ಡಾಕ್ಯುಮೆಂಟ್ಗಳು ಕಮ್ಮಿ ಇದ್ದರೂ ಕೂಡ ಅದನ್ನು ಸರಿಪಡಿಸಿ ಈಗ ನಮ್ಮ ಜಿಲ್ಲೆಯ ಹತ್ತೊಂಬತ್ತು ಮಂದಿ ಪತ್ರಕರ್ತರು ಮೊದಲ ಹಂತದಲ್ಲಿ ಇದರ ಪ್ರಯೋಜನವನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ರಾಜ್ಯದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅತಿ ಹೆಚ್ಚಿನ ಬಸ್ ಪಾಸಿಗೆ ಬಂದ ಅರ್ಜಿಗಳಲ್ಲಿ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ರಾಮೀಣ ಪತ್ರಕರ್ತರಿಗೆ ಈ ಒಂದು ಬಸ್ ಪಡೆದು ಪಾಸ್ ಪಡೆದುಕೊಳ್ಳುವಲ್ಲಿ ಅವರು ಬಹಳಷ್ಟು ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಮುಂದೆ ಒಂದು ತಿಂಗಳಲ್ಲಿ ಮತ್ತೆ ಸಭೆ ಇದೆ. ನಾನು ಎಲ್ಲ ನಮ್ಮ ತಾಲೂಕು ಪತ್ರಕರ್ತರ ಸಂಘದ ಮಿತ್ರರಲ್ಲಿ ಮನವಿ ಮಾಡ್ತೇನೆ, ತಾವು ಯಾರು ಹಾಕಿಲ್ಲ ಇದನ್ನು ಹಾಕಿಕೊಳ್ಳಿ. ಯಾಕೆಂದರೆ ಇದೊಂದು ಜಿಲ್ಲಾ ಮಟ್ಟದಲ್ಲಿ ನಿಮಗೆ ಉಚಿತವಾಗಿ ಪ್ರಯಾಣ ಮಾಡುವ ಒಂದು ವ್ಯವಸ್ಥೆ ಕೂಡ ಇದೆ. ಹಾಗೆ ನಾವು ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬಸ್ಸು ಮಾಲಕರ ಸಂಘದೊಟ್ಟಿಗೆ ಮಂಗಳೂರಿನಲ್ಲಿರುವ ಪತ್ರಕರ್ತರಿಗೆ ಮತ್ತು ಮಂಗಳೂರಿಂದ ಈಗ ನಾವು ತಾಲೂಕು ಮಟ್ಟದಲ್ಲೂ ಕೂಡ ಇದನ್ನು ವಿಸ್ತರಿಸಬೇಕು ಅಂತೇಳಿ ಜಿಲ್ಲಾ ಬಸ್ಸು ಮಾಲೀಕರ ಸಂಘದ ಮನವಿ ಮಾಡಿದ್ದೇವೆ. ಕೇವಲ ಈಗ ಮಂಗಳೂರಿನ ಸಿಟಿ ಬಸ್ಸುಗಳಲ್ಲಿ ಮಾತ್ರ ಈ ವ್ಯವಸ್ಥೆ ಇದೆ. ನಾವು ಮಂಗಳೂರು ಈಗ ನಮಗೆ ತುಂಬ ಬೇಡಿಕೆ ಇರುವುದು ಪುತ್ತೂರು, ಬಿ ಸಿ ರೋಡು, ಬಂಟ್ವಾಳ, ಹಾಗೆ ಉಜಿರೆ, ಬೆಳ್ತಂಗಡಿ ಕಡೆಗೆ ಹೋಗುವವರಿಗೆ ಕೂಡ ಸರ್ವಿಸ್ ಬಸ್ಗಳಲ್ಲಿ ಕೂಡ, ಎಕ್ಸ್ಪ್ರೆಸ್ ಬಸ್, ಖಾಸಗಿ ಬಸ್ಸುಗಳಲ್ಲಿ ಕೂಡ ಇದೊಂದು ವ್ಯವಸ್ಥೆಯನ್ನು, ಬಸ್ ಪಾಸ್ ವ್ಯವಸ್ಥೆಯನ್ನು ಮಾಡಬೇಕು. ಯಾಕಂದರೆ ಜಿಲ್ಲೆಯಲ್ಲಿ K S R T C bus ಸಂಚಾರ ಹೆಚ್ಚಾಗಿರುವುದಿಲ್ಲ, ಖಾಸಗಿ ಬಸ್ ಇರುವುದರಿಂದ ಇದನ್ನು ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಬಸ್ಸು ಮಾಲೀಕರ ಸಂಘದವರಿಗೆ ಮನವಿಯನ್ನು ಮಾಡಿದ್ದೇವೆ. ಕಳೆದ ಬಾರಿ ನಾವು ನೂರ ಹದಿನಾರು ಮಂದಿಗೆ ಖಾಸಗಿ ಬಸ್ಸಿನಲ್ಲಿ ಬಸ್ ಪಾಸನ್ನು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಬಾರಿ ಅದನ್ನು ಕೂಡ ವಿಸ್ತರಿಸುವ ಚಿಂತೆ ಇದೆ. ಅದರೊಟ್ಟಿಗೆ ನಾವು ಈ ವರ್ಷ ಸುವರ್ಣ ಸಂಭ್ರಮದ ಅಂಗವಾಗಿ ಪ್ರತಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಒಂದು ಆಯುಷ್ ಇಲಾಖೆಯವರೊಟ್ಟಿಗೆ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಆ ತಾಲೂಕಿನವರಿಗೆ ಕೂಡ ಪ್ರತಿ ತಿಂಗಳು ನಿಮ್ಮ ತಾಲೂಕು ಸಂಘದವರು ಆಯುಷ್ ಇಲಾಖೆಯವರೊಟ್ಟಿಗೆ ಸುಮಾರು ಇಪ್ಪತ್ತೆರಡು ಪಂಚಕರ್ಮ ಚಿಕಿತ್ಸೆಗಳನ್ನು, ಪ್ರಕೃತಿ ಚಿಕಿತ್ಸಾ ಶಿಬಿರವನ್ನು ಆಯೋಜನೆಯನ್ನು ಮಾಡಲಿಕ್ಕೆ ನಾವು ಈಗಾಗಲೇ ಪತ್ರವನ್ನು ಕೊಟ್ಟಿದ್ದೇವೆ. ಈಗಾಗಲೇ ಮಂಗಳೂರಲ್ಲಿ ಇಪ್ಪತ್ತೆಂಟು ಮಂದಿ ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಹಾಗಾಗಿ ತಾಲೂಕು ಮಟ್ಟದಲ್ಲಿ ತಾಲೂಕು ಸಂಘದವರು ತಾವೊಂದು ದಿನ ನಿಗದಿಪಡಿಸಿದರೆ ನಿಮಗೆ ಬೆಳಗಿನಿಂದ ಮಧ್ಯಾಹ್ನವರೆಗೆ ತಾವು ಖಾಲಿ ಹೊಟ್ಟೆಯಲ್ಲಿ ಬರಬೇಕು. ನಿಮಗೆ ಶುಗರ್ ಟೆಸ್ಟ್, ಬ್ಲಡ್ ಟೆಸ್ಟ್ ಮತ್ತು ಬಿ ಪಿ ಟೆಸ್ಟ್ ಎಲ್ಲ ಮಾಡಿದ ಬಳಿಕ ತಮಗೆ ಯಾವುದೆಲ್ಲ ಸಮಸ್ಯೆಗಳಿವೆ, ಸಮಸ್ಯೆಗಳು ಇಲ್ಲದಿದ್ದರೂ ಕೂಡ ಒಂದು ಆರೋಗ್ಯಕ್ಕೆ ಚೈತನ್ಯ ಸಿಗುವ ನಿಟ್ಟಿನಲ್ಲಿ ಬೇರೆ ಬೇರೆ ಮಸಾಜಿಗಳನ್ನು ನಾವು ಮೊನ್ನೆ ಪುಷ್ಪರಾಜನ ಮಸಾಜಿಗಳನ್ನು ಮಾಡಿದೆವು. ನಮಗೆ ಮಧ್ಯಾಹ್ನ ಮಸಾಜ್ ಮಾಡಿ ಹೋದವರು ಮನೆಗೆ ಹೋದವರು ಮನುಷ್ಯ ಬೆಳಿಗ್ಗೆ ಎದ್ದರು. ಹಾಗೆ ಅಷ್ಟು ಒಂದು ಇಲ್ಲ, ಅದು ಉಚಿತವಾಗಿ, ಯಾರಿಗೂ ವೆಚ್ಚ ಇಲ್ಲ, ಇದು ಉಚಿತವಾಗಿ ಅಲ್ಲಲ್ಲ, ಇದು ಇದು ಯಾವುದೇ ಜೆಂಟ್ಸಿಗೆ ಜೆಂಟ್ಸೇ ಮಾಡ್ತಾರೆ, ಏನು ತಲೆಬಿಸಿಲ್ಲ.
ಮಸಾಜ್ ಮಸಾಜ್ ಮಾಡಿದ್ದೆ ಅದು.
ಹಾಗಾಗಿ ಎಲ್ಲ ನಾನು ತಾಲೂಕು ತಾವು ಒಂದು ದಿನ, ಯಾಕೆಂದರೆ ಸಮಯನ ನಿಗದಿ ಮಾಡಿ ಇಂಥ ಸೌಲಭ್ಯಗಳು ಸಿಗುವುದು ಕಮ್ಮಿ, ಸರ್ಕಾರಿ ಆ ಇಲಾಖೆಯಲ್ಲಿ ಈ ರೀತಿಯ ವ್ಯವಸ್ಥೆಗಳು ಸಿಗುವುದು ಕಮ್ಮಿ. ಆದರೆ ಅಲ್ಲಿ ಇವತ್ತು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ ಮೊಹಮ್ಮದ್ ಇಕ್ಬಾಲ್ ಅಂತೇಳಿ. ಹಾಗಾಗಿ ಆಯುಷ್ ಇಲಾಖೆಯ ಅಧಿಕಾರಿಗಳು ನಮಗೆ ಮನವಿ ಮಾಡಿದ್ದಾರೆ. ತಾಲೂಕು ಮಟ್ಟದಲ್ಲೂ ಕೂಡ ತಾವು ಒಂದು ದಿನ, ಭಾನುವಾರ ಕೂಡ ಆಗುತ್ತೆ, ಅರ್ಧ ದಿನ ತಾವು ಸ್ಪೆಂಡ್ ಮಾಡಿದರೆ ಬೇರೆ ಬೇರೆ ನಿಮಗೆ ಅಗತ್ಯ ಇರುವ ಮಸಾಜಿಗಳನ್ನು ಕೂಡ ಅಲ್ಲಿ ಮಾಡ್ಬೋದು. ಹಾಗಾಗಿ ಖಂಡಿತವಾಗಿ.